ನನ್ನ ಹೆಸರು ಡಾಕ್ಟರ್ ಅರುಣ್ ಅಂತ. ನಾನು ಮತ್ತೆ ಮತ್ತೆ ಚಿತ್ರದ ನಿರ್ದೇಶಕ. ನಮ್ಮ ನೈಋತ್ಯ ಆರ್ಟ್ ಮೀಡಿಯಾ ಸಂಸ್ಥೆಯಿಂದ ಈ ಚಿತ್ರವನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಇದಕ್ಕೆ ಕೋ ಪ್ರೊಡ್ಯೂಸರ್ ಆಗಿ ಅಚ್ಯುತ್ ಗೌಡ ಸಹಕಾರ ಕೊಟ್ಟಿದ್ದಾರೆ. ಅನೇಕರು ಈ ಚಿತ್ರದಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಬೇಸಿಕಲಿ ಆದರ್ಶ ಸಿನಿಮಾ ಸಂಸ್ಥೆಯಲ್ಲಿ ತರಬೇತಿಯನ್ನ ಪಡ್ಕೊಂಡಿರ್ತಕ್ಕಂಥವನು. ಅಲ್ಲಿಂದಲೂ ನಮ್ಗೆಲ್ರಿಗೂ, ಅಲ್ಲಿಂದ ಹೊರಗಡೆ ಬಂದವರಿಗೆಲ್ರಿಗೂ ಕೂಡ ನಾವು ಒಂದು ಸಿನಿಮಾ ಮಾಡಬೇಕು ಅಥವಾ ಒಂದು ಆಕ್ಟಿಂಗ್ ಮಾಡಬೇಕು ಅಂತಕ್ಕಂಥ ಒಂದು ಕನಸಿತ್ತು. ಅದ್ರಲ್ಲಿ ನಾವೆಲ್ಲ ಸಿನಿಮಾ ನೋಡ್ಕೊಂಡ್ ಬಂದಿರತಕ್ಕಂಥದ್ದು ಅಂತಂದ್ರೆ ಅನೇಕ ಹಿರಿಯ ಕಲಾವಿದರ ಸಿನಿಮಾಗಳನ್ನ ನಾವು ನೋಡ್ಕೊಂಡ್ ಬಂದಿದ್ವಿ. ನಾನು ಏನಾದ್ರೂ ಒಂದು ಸಿನಿಮಾವನ್ನ ಮಾಡಿದಾಗ ಮೊದಲು ನಾನು ಆ ಹಿರಿಯ ಕಲಾವಿದರಿಗೆ ನನ್ನ ಸಿನಿಮಾದಲ್ಲಿ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಆಲೋಚನೆ ಆಗಿದೆ. ಈ ದೃಷ್ಟಿಕೋನದಲ್ಲಿ ನಾವೊಂದು ಮತ್ತೆ ಮತ್ತೆ ಅಂತಕ್ಕಂಥ ಒಂದು ಕಾಮಿಡಿ ಸಬ್ಜೆಕ್ಟ್ ಅನ್ನ ಇಟ್ಕೊಂಡು ಸಿನಿಮಾವನ್ನ ತಯಾರು ಮಾಡಿದ್ವಿ. ಇದಕ್ಕೆ ಕತೆ ನಾನೇ ಸಾಹಿತ್ಯ ಕೂಡ ನಾನೇ ಬರೆದಿರ್ತಕ್ಕಂಥದ್ದು. ಅನೇಕ ವಿಭಾಗಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಇಮ್ತಿಯಾಜ್ ಸುಲ್ತಾನ್ ಅವರು ಸಂಗೀತ ಕೊಟ್ಟಿದ್ದಾರೆ. ಆನಿ ಮಾಸ್ಟ್ರು ಕೊರಿಯೋಗ್ರಫಿ, ಪವರ್ ಪುಷ್ಪರಾಜ್ ಅವರು ಒಂದು ಒಳ್ಳೆ ಫೈಟ್ ಅನ್ನು ಕೊಟ್ಟಿದ್ದಾರೆ. ಅನೇಕರು ಅವರವರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಅನೇಕ ಹಿರಿಯ ಕಲಾವಿದರು ಇದರಲ್ಲಿ ಅಭಿನಯ ಮಾಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಅವರು, ಹೊನ್ನಾವಳ್ಳಿ ಕೃಷ್ಣ ಅವರು, ಡಿಂಗ್ರಿ ನಾಗರಾಜ್ ಅವರು, MS Umesh ಅವರು ಒಂದು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರದಲ್ಲಿ ಮಾಡಿದ್ದಾರೆ. ಬಹಳ ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ಉಮೇಶ್ ಅಣ್ಣವರು ನಮಗೆ ತುಂಬಾ ಈ ಸಿನಿಮಾದಲ್ಲಿ, ಕೋಟೆ ಪ್ರಭಾಕರ್ ಸಾರು, ತುಮಕೂರು ಮೋಹನ್ ಸರ್, ವಿಶೇಷವಾಗಿ ಉಮೇಶ್ ಅಣ್ಣವರು ಹಾಗೂ ಕೋಟೆ ಪ್ರಭಾಕರ್ ಸಾರು ನಮಗಂದು ಸಿನಿಮಾ ಪ್ರಾರಂಭ ಆದ ದಿನದಿಂದ ಕೊನೆಯವರೆಗೂ ಒಬ್ಬ ಹಿರಿಯ ಕಲಾವಿದರು ಯಾವ ರೀತಿ ನಡ್ಕೊಳ್ತಾರೆ ಅಂತಕ್ಕಂಥದ್ದನ್ನ ನಮಗೂ ಕೂಡ ಆಶ್ಚರ್ಯ ಪಡುವ ರೀತಿಯಲ್ಲಿ ಮಾಡಿದ್ದಾರೆ. ನಾವೆಲ್ಲ ಹೊಸಬರು, ನಮ್ಗೆ ಅವಕಾಶ, ನಾವು ಅನೇಕರಿಗೆ ಕೇಳ್ಕೊಂಡು ಹೋದಾಗ ಅನೇಕರು ನಮ್ಗೆ ಅವಕಾಶ ಕೊಡದಿದ್ದಾಗ ಬೇಸರ ಆಗ್ತಿತ್ತು ನಮ್ಗೆ. ಏ ನಮ್ಗೆ ಹೊಸಬರನ್ನ ಗುರುಸ್ತಾನೆ ಇಲ್ಲ, ಗುರುಸ್ತಾ ಇಲ್ಲ. ಯಾಕಂದ್ರೆ ನಾನಿಲ್ಲಿ ಹೊಸಬರಿಗೂ ಅವಕಾಶ ಕೊಟ್ಟಿದ್ದೀವಿ, ಹಿರಿಯರಿಗೂ ಅವಕಾಶ ಕೊಟ್ಟಿದ್ದೀವಿ. ಬಟ್ ಹಿರಿಯರು ಅಭಿನಯದಿಂದ ಹಿಡಿದು ಯಾವ ರೀತಿ ನಡ್ಕೊಳ್ತಾರೆ, ಸಿನಿಮಾ ಕೊನೆಯಾಗವರೆಗೂ ಯಾವ ರೀತಿ ನಮ್ಮ ಜೊತೆ ಇರ್ತಾರೆ ಅಂತಕ್ಕಂಥದ್ದು ನನಗೆ ಸಂಪೂರ್ಣವಾಗಿ ತಿಳಿದೋಗಿದೆ. ಹಾಗಾಗಿ ಬೇರೆ ಬೇರೆ ಅನೇಕ ಕಲಾವಿದರುಗಳು ಇದರಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ, ಕಾಮಿಡಿ ಸಬ್ಜೆಕ್ಟ್ ಇರ್ತಕ್ಕಂಥದ್ದು. ಇದೇ ಶುಕ್ರವಾರ ಜನವರಿ 19ರಂದು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಕೂಡ ಕುತ್ಕೊಂಡು ತುಂಬಾ ಚೆನ್ನಾಗಿ ಸಂಸಾರ ಸಮೇತವಾಗಿ ನೋಡಬಹುದಾದಂಥ ಸಿನಿಮಾ. ಒಂದು ಚೂರು ಸಾಹಿತ್ಯದಲ್ಲೂ ಕೂಡ ಸಂಭಾಷಣೆಯಲ್ಲೂ ವಲ್ಗರ್ ಅಂತಕ್ಕಂಥದ್ದನ್ನು ಯಾವುದನ್ನು ಬಳಸಿಲ್ಲ. ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ನೋಡಬಹುದಾದಂಥ ಸಿನಿಮಾ ಆಗಿದೆ.
ಈ ಪೋಸ್ಟರ್ ಅಲ್ಲಿ ಹಿಂದೆ ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ವ್ಯಕ್ತಿ ಇದು ಯಾರು ಸರ್?
ಈ ಸಿನಿಮಾದೊಳಗಡೆ ಅನೇಕ ಅಂಶಗಳು ಒಂದ್ ರೀತಿ ಸಸ್ಪೆನ್ಸ್ ಆಗು ಬಂದೋಗ್ತವೆ, ಅವು ಕಾಮಿಡಿಯಾಗಿ ಕನ್ವರ್ಟ್ ಆಗ್ತವೆ. ಹಾಗಾಗಿ ನಾವು ಅದರಲ್ಲಿ ಇರ್ತಕ್ಕಂಥ ಅನೇಕ ವಿಚಾರಗಳನ್ನ ಈಗಲೇ ಹೇಳ್ತಕ್ಕಂಥದ್ದು ಸರಿಯಲ್ಲ. ನೀವೆಲ್ಲ ಸಿನಿಮಾದಲ್ಲಿ ಬಂದು ನೋಡ್ಬೇಕಾದ್ರೆ ಸಬ್ಜೆಕ್ಟ್ ನಾವು ಇಟ್ಕೊಂಡ್ರೆ ಒಂದಿಷ್ಟು ಯಂಗ್ಸ್ಟರ್ಗಳು ಸಿನಿಮಾವನ್ನ ಮಾಡಬೇಕು, ನಾವು ಗಾಂಧಿನಗರವನ್ನ ಪ್ರವೇಶ ಮಾಡಬೇಕು ಅಂತ ಕನಸನ್ನ ಹೊತ್ಕೊಂಡ್ ಬಂದು ಅನೇಕರನ್ನ ನಾವು ಇವತ್ತು ನೋಡ್ತಾ ಇದೀವಿ. ಕೆಲವರು ಒಂದೇ ಕಥೆಯನ್ನ ಬರೆದಿಟ್ಕೊಂಡು 5-6 ವರ್ಷಗಳ ಕಾಲ ನಾನು ಆ ಸಿನಿಮಾವನ್ನು ಮುಗಿಸ್ಬೇಕು ಅಂತ ಓಡಾಡ್ಕೊಂಡು ಬಂದವರಿದ್ದಾರೆ. ಅದೇ ತರದ ಒಂದು ತಂಡ ಜರ್ನಲಿಸಂ ಮುಗಿಸ್ಕೊಂಡು ಬಂದು ನಾವು ಕೂಡ ಆ ಪ್ರಯತ್ನವನ್ನು ಯಾಕೆ ಮಾಡಬಾರ್ದು ಅನ್ನೋದನ್ನ ಹೊರಡ್ತಾರೆ. ಅಲ್ಲಿ ಅವರಿಗಾಗ್ತಕ್ಕಂಥ ಅನುಭವವೇ ಈ ಸಿನಿಮಾದ ಸಾರ. ಹಾಗಾಗಿ ನಾವು ಇದರಲ್ಲಿ ಒಂದು ಟ್ಯಾಗ್ಲೈನ್ ಕೂಡ ಕೊಟ್ಕೊಂಡಿದ್ದೀವಿ, ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ. ಪ್ರತಿಯೊಬ್ಬರಿಗೂ ಕೂಡ ಸಿನಿಮಾ ಮಾಡ್ತಕ್ಕಂಥವ್ರು ಅದನ್ನ ಹೆಚ್ಚು ತೊಡಸ್ಕೊಳ್ಳೋದೇ ಆ ಕೆಲಸದಲ್ಲಿ. ಹಾಗಾಗಿ ಒಂದು ಒಳ್ಳೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ನನ್ಗನ್ಸೋಕೆ ನಾನು ಇದನ್ನ ಒಂದ್ ರೀತಿ ಇದನ್ನು ಕೂಡ ಕಾಮಿಡಿಯಾಗೆ ತಗೊಂಡು ಹೇಳ್ತೀನಿ. ಬಹುಶಃ ಈ ತರದ ಸಿನಿಮಾವನ್ನ ನಾನು ನೋಡಿಲ್ಲ. ನನ್ನ ನಾನೇನು ಹೊಗಳ್ಕೊಂಡು ಮಾತಾಡ್ತಿಲ್ಲ, ಒಂದು ವಿಭಿನ್ನವಾಗಿರ್ತಕ್ಕಂಥ ಪ್ರಯತ್ನದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ನಾನು ಪ್ರೇಕ್ಷಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋದಿಷ್ಟೇ, ನಾವು ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಿದ್ದೀವಿ. ನೀವೆಲ್ಲ ಬಂದು ಥಿಯೇಟ್ರಿಗೆ ಬಂದು ಈ ಸಿನಿಮಾವನ್ನ ನೋಡಿ, ಖಂಡಿತವಾಗಿಯೂ ನೀವೆಲ್ಲ ಸಿನಿಮಾವನ್ನ ನೋಡಿ ಒಂದ್ 2 ಗಂಟೆಗಳ ಕಾಲ ಕಳೆದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ನೇರವಾಗಿ ವ್ಯಕ್ತಪಡಿಸಿ. ಚೆನ್ನಾಗಿಲ್ಲ ಅಂತಂದ್ರೆ ತುಂಬಾ ಚೆನ್ನಾಗಿಲ್ಲ ಅಂತಾನೆ ಹೇಳಿ. ಆದ್ರೆ ನಾನು ನಿಮಗೆ ಭರವಸೆಯನ್ನು ಕೊಡ್ತೀನಿ, ನೀವೆಲ್ಲರೂ ಕೂಡ ಸಿನಿಮಾ ಥಿಯೇಟರ್ ಇಂದ ವಾಪಸ್ ಹೋಗ್ಬೇಕಾದ್ರೆ ತುಂಬಾ ಖುಷಿಯಿಂದ ಅಂತೂ ಹೋಗ್ತೀರ, ಸಂತೋಷವಾಗಿ ಹೋಗ್ತೀರ. 2 ಗಂಟೆಗಳ ಕಾಲ ನಿಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಬೋರನ್ನು ನೀಡದೆ ಸಿನಿಮಾ ತುಂಬಾ ಖುಷಿಯನ್ನು ನೀಡುತ್ತೆ. ಹಾಗಾಗಿ ನಮ್ಮಂತ ಈ ಹೊಸಬರು ಅನೇಕರು ಇದರಲ್ಲಿ ಹೊಸಬರು ತೊಡಗಿಸ್ಕೊಂಡಿದ್ದೀವಿ. ಸಂಗೀತ ನಿರ್ದೇಶಕರಾಗಿ ನನ್ನ ಆಪ್ತ ಸ್ನೇಹಿತರೆ ಖ್ಯಾತ ಗಜಲ್ ಗಾಯಕ ಇಮ್ತಿಯಾಜ್ ಸುಲ್ತಾನ್ ಅವರು ಸಂಗೀತವನ್ನು ಕೊಟ್ಟಿದ್ದಾರೆ. ಆನಿಮಸ್ಟರ್ ಅವರು ಏನು ನೃತ್ಯ ಸಂಯೋಜನೆ ಮಾಡಿದ್ದಾರೆ. ಪವರ್ ಪುಷ್ಪರಾಜ್ ಅವರು ಸ್ಟಂಟ್ ಮಾಡಿದ್ದಾರೆ. ಒಂದು ಫೈಟ್ ಇದೆ, ಒಂದು ಅಧಿಕೃತವಾಗಿ ಒಂದು 3 ಸಾಂಗ್ಗಳಿದೆ ಇದರಲ್ಲಿ. ಒಂದು ಸಾಂಗ್ ಅನ್ನು ನಾವು ಹಾಗೇನೆ ಒಟ್ಟು 4 ಸಾಂಗ್ಗಳಿದೆ. ತುಂಬಾ ಚೆನ್ನಾಗಿ ಬಂದಿದ್ದಾವೆ ಎಲ್ಲ ಸಾಂಗ್ಗಳು ಕೂಡ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದು ಇಷ್ಟೇ, ಕರ್ನಾಟಕದ ಎಲ್ಲಾ ಸಿನಿಮಾ ಪ್ರೇಕ್ಷಕರಲ್ಲಿ ಅನೇಕ ಸಮಸ್ಯೆಗಳ ನಡುವೆ, ಅನೇಕ ಒತ್ತಡಗಳ ನಡುವೆ, ಅನೇಕ ಸಂಕಷ್ಟಗಳ ನಡುವೆ ನಾವು ಸಿನಿಮಾವನ್ನು ಮಾಡಿದ್ದೀವಿ. ಸಿನಿಮಾವನ್ನು ಮುಗಿಸಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 19ನೇ ತಾರೀಕು ಈ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾವನ್ನು ನೋಡಿ. ಇದರಲ್ಲಿ 2 ಉದ್ದೇಶ ಇದೆ, ನಾನು ಈಗಾಗಲೇ ಅನೇಕ ಕಡೆ ಹೇಳಿದ್ದೀನಿ. ಒಂದು, ನನಗೆ ನಾವೆಲ್ಲ ಹಿಂದೆ ಏನು ಅನೇಕರ ಚಿತ್ರಗಳನ್ನು ನೋಡಿದ್ದೀವಿ. ಶಂಕರ್ ನಾಗ್ ಅವರ, ನನಗೆ ವೈಯಕ್ತಿಕವಾಗಿ ಶಂಕರ್ ನಾಗ್ ಅವರೇ ನನ್ನ ಸಿನಿಮಾದ ಆದರ್ಶ. ಹಾಗೆ ಪುನೀತ್ ರಾಜ್ಕುಮಾರ್ ಅವರು, ಇವ್ರನ್ನೆಲ್ಲ ಆ ಹಿಂದಿನ ಕಲಾವಿದರನ್ನೆಲ್ಲ ನೋಡ್ಕೊಂಡು ಬಂದಾಗ ಅಲ್ಲಿ ಅನೇಕರು ಅಭಿನಯಿಸ್ತಾ ಇದ್ದವ್ರ ಜೊತೆ ನಾವು ಮಾತಾಡೋದಕ್ಕಾಗಿ ಪ್ರಯತ್ನ ಪಡ್ತಿರ್ತಕ್ಕಂಥದ್ದನ್ನ ಅನೇಕ ನೋಡಿದ್ವಿ. ನಮ್ಮಲ್ಲಿ ನಾವು ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಊರಲ್ಲಿ ಒಂದು ಧೀರೇಂದ್ರ ಗೋಪಾಲ್ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೋಗಿ ಅವ್ರನ್ನ ಹತ್ರ ನಿಂತ್ಕೊಳ್ಳುವ ರೀತಿಯಲ್ಲಿ ಸಂತೋಷವನ್ನು ಪಟ್ಟಿದ್ವಿ. ಆದ್ರೆ ಇವತ್ತು ನಾವು ಅಂತಹ ಸಮಕಾಲೀನ ಅನೇಕರು MS ಉಮೇಶನ್ ಅವರು, ಮುಖ್ಯಮಂತ್ರಿ ಚಂದ್ರ ಅವರ ಜೊತೆ ನಾನು ಸಿನಿಮಾ ಮಾಡಿದ್ದೀನಿ. ಆ ಸಂತೋಷ ನನಗಿದೆ. ಹಿರಿಯ ಕಲಾವಿದರಿಗೆ ಎಲ್ಲರಿಗೂ ಕೂಡ ನಾವು ಬಹುತೇಕರಿಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದೀವಿ. ನನ್ನ ಉದ್ದೇಶ ಸಿನಿಮಾದ ಎರಡು ಉದ್ದೇಶ ಇದೆ. ಒಂದು, ಹಿರಿಯ ಕಲಾವಿದರನ್ನ ಇದರಲ್ಲಿ ಬಳಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದಿತ್ತು. ಇನ್ನೊಂದು, ನನ್ನ ಸಿನಿಮಾ ಒಂದು ಪಕ್ಷ ಕನಿಷ್ಠ ಮಟ್ಟದ ಲಾಭವನ್ನ ಪಡೆದ್ರೆ ನನ್ನ ಸಿನಿಮಾದಲ್ಲಿ ಬರ್ತಕ್ಕಂಥ ಲಾಭಾಂಶದಲ್ಲಿ 25% ಹಣವನ್ನ ನಾನು ಹಿರಿಯ ಕಲಾವಿದರಿಗೆ ಮೀಸಲಿಡಬೇಕು, ಅವರಿಗೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಆರ್ಥಿಕವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಅನೇಕ ಕಲಾವಿದರಿದ್ದಾರೆ. ಇವತ್ತು ಅವಕಾಶಗಳಿಲ್ಲದೆ ಬಣ್ಣದ ಬದುಕಿನಲ್ಲೇ ಅನೇಕರು ತಮ್ಮನ್ನು ತೊಡಗಿಸಿಕೊಂಡು ಕೂಡ ಈ ಕೊನೆಯ ಹಂತದಲ್ಲಿ ಕಷ್ಟಪಡ್ತಾ ಇರ್ತಕ್ಕಂಥವ್ರಿದ್ದಾರೆ. ನಾವೆಲ್ಲ ಸಿನಿಮಾದಲ್ಲಿ ಅನೇಕವನ್ನ ನೋಡ್ತೀವಿ. ಸಿನಿಮಾ ತುಂಬಾ ಸಕ್ಸಸ್ ಆಯ್ತು, ಅಷ್ಟು ಕೋಟಿ ಬಂತು, ಇಷ್ಟು ಕೋಟಿ ಬಂತು ಅಂತ ಹೇಳ್ತಾ ಇದೀವಿ. ಆದ್ರೆ ಒಂದಿಷ್ಟು ಪಾರ್ಟ್ ಅನ್ನ ನಮಗೆ ಬಂದಿರತಕ್ಕಂಥದ್ರಲ್ಲಿ ಹಿರಿಯ ಕಲಾವಿದರಿಗೂ ಕೊಟ್ರೆ ನಾವು ಈ ಕ್ಷೇತ್ರದಲ್ಲಿ ಭಾಗವಹಿಸಿರ್ತಕ್ಕಂಥದಕ್ಕೆ ಸಾರ್ಥಕತೆ ಅಂತ ಭಾವಿಸಿದ್ದೀನಿ. ನಾವು ಇದೇ ಕ್ಷೇತ್ರದಲ್ಲಿ ಅನೇಕರ ರೀತಿಯಲ್ಲಿ ಮುಂದುವರಿಬೇಕು ಅಂತ ಭಾವಿಸಿದ್ವಿ. ನಾನು ಪ್ರೇಕ್ಷಕರಲ್ಲಿ ಮನವಿಯನ್ನು ಮಾಡ್ಕೊಳ್ಳೋದಿಷ್ಟೇ, ತುಂಬಾ ಒಳ್ಳೆ ಸಿನಿಮಾ, ಖುಷಿ ಕೊಡುತ್ತೆ, ಖಂಡಿತವಾಗಿಯೂ ನಿಮಗೆ ಮೋಸ ಮಾಡೋದಿಲ್ಲ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾವನ್ನು ನೋಡಿ ಅಂತ ನಿಮ್ಮಲ್ಲಿ.
ಸಿನಿಮಾದಲ್ಲಿ ನೀವು ಒಂದು ರಗಡಾಗಿ ಒಂದು ಪಾತ್ರ ಮಾಡಿದೀರಾ ಅಂತ ಪ್ರೀ ಇವೆಂಟ್ ನೋಡಿದ್ವಿ ಸರ್. ಈ ಪಾತ್ರ ಮಾಡ್ಬೇಕಾದ್ರೆ ತಾವೇನು ರೋಪ್ ಬಳಸ್ತೇನೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಸರ್, ಏನ್ ಅನ್ನಿಸ್ತು ಸರ್ ನಿಮ್ಗೆ?
ಸರ್, ನನಗೆ ಫಸ್ಟ್ ಅರುಣ್ ಸರ್ ಫೋನ್ ಬಂತು. ಸಾರಿ, ಅರುಣ್ ಸರ್ ಫೋನ್ ಬಂತು, ಈ ತರ ಒಂದು ಸಿನಿಮಾ ಮಾಡ್ತಾ ಇದೀವಿ, ಮತ್ತೆ ಮತ್ತೆ ಅನ್ಬಿಟ್ಟಿದ್ದಾನೆ ಅಂತ. ಸರ್, ಯಾರು ಹೀರೋಗಳು, ಯಾರು ಹೀರೋ ಹೀರೋಯಿನ್ಗಳು ಅಂತ ಕೇಳಿದೆ. ಎಲ್ಲ ಹೊಸಬರು ಟೀಮ್ ಹಾಕೊಂಡು ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ನಿಮ್ದೊಂದು ಡೇಟ್ ಬೇಕಾಯ್ತು ಅಂದ್ರು. ಸರ್, ಖಂಡಿತ ಮಾಡೋಣ ಸರ್ ಅಂತ. ನಾನು ಏನ್ ಕ್ಯಾರೆಕ್ಟರ್ ಏನು ಅಂತ ಕೇಳಿರ್ಲಿಲ್ಲ. ಸ್ಪಾಟ್ಗೆ ಹೋದೆ. ಸ್ಪಾಟ್ಗೆ ಹೋಗಿದ ತಕ್ಷಣ ನನ್ನ ಜೊತೆ ತುಮಕೂರು ಮೋಹನ್ ಕಾಂಬಿನೇಷನ್ ಇತ್ತು. ಅಂದ್ರೆ ಒಂದು ರೌಡಿ ಕ್ಯಾರೆಕ್ಟ್ರು, ಅಂದ್ರೆ ಒಂದು MLAನ ಕರೆಸ್ಬಿಟ್ಟು ಅವ್ರ ಜೊತೆ ನನ್ಗೆ ಸಪೋರ್ಟ್ ಮಾಡೋದಕ್ಕೆ ಅವ್ರು ಬಂದಿರ್ತಾರೆ. ಆ ತರ ಒಂದು ಸನ್ನಿವೇಶ. ಅಲ್ಲಿ ಆ ಕ್ಯಾರೆಕ್ಟರ್ ಹೆಂಗಿತ್ತು ಅಂದ್ರೆ, ಫಸ್ಟ್ 2 ಡೇಸ್ ಫೈಟು, ಆ ಫೈಟ್ ಅಲ್ಲೇ ಕೊನೆಗೆ ಕಾಮಿಡಿ ಹಂಗೆ ಟರ್ನ್ ಆಗುತ್ತೆ. ಯಾಕಂದ್ರೆ ಅದು ಎರಡೂನು ನಿಭಾಯಿಸಿದೆ ನಾನು, ಆ ಕಡೆ ಸೀರಿಯಸ್ ರೋಲು, ಈ ಕಡೆ ಕಾಮಿಡಿ ರೋಲು. ಅದು ಯಾವ ತರ ಬಂದಿದೆ, ಅದೆಷ್ಟು ಜನ ಆಡಿಯನ್ಸ್ ಯಾವ ತರ ನಗ್ತಾರೆ ಅನ್ನೋದು ಜನರ ಮೇಲೆ ಅಭಿಪ್ರಾಯ ಇದೆ ನನಗೆ.
ಕಾಮಿಡಿ ಸಿನಿಮಾದಲ್ಲಿ ಒಂದು ಫೈಟ್ ಬರುತ್ತೆ ಅಂತ ಚಿತ್ರದಲ್ಲಿ ತೋರಿಸಿದ್ದಾರೆ.
ಹೌದು.
ಸರ್, ಆ ಫೈಟ್ ಬರೋದಕ್ಕೆ ಕಾರಣ?
ಆ ಫೈಟು ಅದು ಥಿಯೇಟರ್ ಅಲ್ಲಿ ನೋಡ್ಬೇಕದು. ಯಾಕಂದ್ರೆ ಎಲ್ಲ ಹೇಳ್ಬಿಟ್ರೆ ನೀವು ನೋಡೋದಕ್ಕೆ ಏನಿರಲ್ಲ. ಟೋಟಲ್ ಆ ಸೀಕ್ವೆನ್ಸ್ ಹಂಗಿದೆ. ಅಲ್ಲಿ ಇಲ್ಲಿನ ಜಾಗದಲ್ಲಿ ನಾವು ಒಂಥರ ಡಾನ್ಗಳಾಗಿರ್ತೀವಿ, ಅಲ್ಲಿ ಆ ಸೀನ್ ಆ ತರ ಆಗುತ್ತೆ. ಯಾಕಂದ್ರೆ ಆ ಫೈಟು ಟೋಟಲಿ ನಾನು ಎಲ್ಲ ಹೀರೋಗಳ ಜೊತೆ ಆಕ್ಟ್ ಮಾಡಿದ್ದೀನಿ, ಎಲ್ಲ ಹೀರೋಗಳ ಜೊತೆ ಫೈಟು ಮಾಡಿದ್ದೀನಿ. ಈ ಸಿನಿಮಾಲಿ ಏನು ಅಂದ್ರೆ ಆ ಲೇಡೀಸು ಅದೇ ಹೀರೋಯಿನ್ಗಳು ಜೊತೆ ಒದೆ ತಿಂತೀನಿ. ಆ ಒದೆ ತಿನ್ನೋ ಟೈಮಲ್ಲಿ ನಂದಿಗೆ ಟರ್ನ್ ಆಗ್ಬಿಡ್ತದೆ ಕ್ಯಾರೆಕ್ಟರ್ ಅನ್ನೋದೇ ಟೋಟಲಿ ಡಿಫ್ರೆಂಟ್ ಆಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ.
ಸರ್, ಡೈರೆಕ್ಟರ್ ಪ್ರತಿಯೊಂದು ಇಂಟರ್ವ್ಯೂ ಹೇಳ್ತಿದ್ದಾರೆ ಕಥೆನೇ ಇರೋ, ಕಥೆನೇ ಇರೋ ಅಂತ. ನೀವು ನೋಡಿದ್ರಲ್ಲ ಸರ್, ನಿಮ್ಗೆ ಏನ್ ಅನ್ಸುತ್ತೆ?
100% ಕತೆನೇ ಇದು, ಕತೆನೇ ಹೀರೋ, ಕತೆನೇ ಹೀರೋ. ಯಾಕಂದ್ರೆ ಈ ಸಿನಿಮಾ ಪ್ರತಿಯೊಂದು ಸೀನ್ಗಳು ಪ್ರತಿಯೊಬ್ಬರಿಗೂ ಕನ್ವರ್ಟ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ಒಬ್ಬ ಕಲಾವಿದ ಆಗ್ಬೇಕು ಅನ್ನೋ ಆಸೆ ಇರ್ತದೆ. ಅದು ಕೆಲವೊಬ್ರು ಮಾತ್ರನೇ ಅದು ಆಗೋದಕ್ಕೆ ಸಾಧ್ಯ. ಅದು ಈ ಸಿನಿಮಾಲ್ಲೂ ಅದನ್ನ ಹೇಳಕ್ ಹೋಗಿದ್ದಾರೆ. ಒಬ್ಬ ಮೀಡಿಯಾ ಅಂದ್ಬಿಟ್ಟಿದ್ದಾನೆ, ಒಂದು ಅಷ್ಟು ಜನ ಹೀರೋಯಿನ್ಗಳು ಹೀರೋಗಳು ಅಂದ್ರೆ ಹುಡುಗರು ಸೇರ್ಕೊಂಡು ಒಂದು ಮೀಡಿಯಾ ಅಂತ ಮಾಡ್ತಾ ಇರ್ತಾರೆ. ಮಾಡ್ತಾ ಇರುವಾಗ ಸಡನ್ ಆಗಿ ಒಂದು ಚೇಂಜಸ್ ಆಗುತ್ತೆ, ಇದು ಯಾಕೆ ನಾವು ಸಿನಿಮಾ ಮಾಡಬಾರ್ದು ಅಂತ. ಆ ಸಿನಿಮಾ ಮಾಡುವಾಗ ಎಷ್ಟು ತೊಂದರೆಗಳು ಫೇಸ್ ಮಾಡ್ಬೇಕಾಗುತ್ತೆ. ಆಮೇಲೆ ಕೆಲವೊಬ್ರು ಎಲ್ಲ ಭರವಸೆಗಳು ಕೊಟ್ಟಿರ್ತಾರೆ, ನಾವಿದ್ದೀವಿ ಮಾಡಿ ನೀವು ಅಂತ. ಅವರು ಅಂದ್ರೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಆ ಸೀನ್ ಮಾತ್ರ. ಯಾಕಂದ್ರೆ ಹತ್ತಿರದಲ್ಲಿ ಇನ್ನೇನು ಆಗೋಯ್ತು, ಒಬ್ಬ ಪ್ರೊಡ್ಯೂಸರು ಒಂದು ಸಿನಿಮಾ ಮಾಡ್ತಾ ಇರ್ತಾನೆ, ಮಾಡ್ತಾ ಇರ್ತಾರೆ. ಆ ಸಿನಿಮಾ ಮಾಡ್ತಾ ಇರುವಾಗ ಆ ಪ್ರೊಡ್ಯೂಸರ್ ಒಬ್ಬ ಅವ್ರದ್ದೇನೋ ಏನೋ ಕಾರಣ ಅಂತಿದ್ರೆ ಅವರು ಬ್ಯಾಕ್ ಹೊಡಿತಾರೆ. ಬ್ಯಾಕ್ ಹೊಡೆದಾಗ ಇನ್ನೊಬ್ಬ ಪ್ರೊಡ್ಯೂಸರ್ ಹಿಡಿಬೇಕು. ಒಬ್ಬ ಪ್ರೊಡ್ಯೂಸರ್ ಬಂದಾಗ ಖುಷಿ ಆಗ್ಬಿಟ್ಟು ಇನ್ನೇನು ಆಗೋಯ್ತು ಅನ್ನೋ ಸಿನಿಮಾನೇ ಮುಗ್ದೋಯ್ತು ಅನ್ನೋ ರೇಂಜ್ ಅಲ್ಲಿ ಇರ್ತಾರೆ. ಅಲ್ಲೊಂದು ಟ್ವಿಸ್ಟ್ ತುಂಬಾ ಅದ್ಭುತವಾಗಿದೆ. ಯಾಕಂದ್ರೆ ಪ್ರತಿಯೊಬ್ರು, ನಾನು ಲಾಸ್ಟ್ ವೀಕ್ ನನಗೂ ಯಾರೋ ಬಂದು ಕೇಳೋರು ಈ ತರ, ಸರ್ ನಾವೊಂದು ಸಿನಿಮಾ ಮಾಡ್ಬೇಕು, ಏನಾದ್ರು ಅಡ್ವೈಸ್ ಮಾಡಿ. ನಾನು ಏನು ಮಾತಾಡಿಲ್ಲ ಸರ್, ದಯವಿಟ್ಟು ಮತ್ತೆ ಮತ್ತೆ ಸಿನಿಮಾ ಬರ್ತಾ ಇದೆ, ಆ ಸಿನಿಮಾ ನೋಡಿ ಒಂದು ಕೆಲವೊಂದು ಅನುಭವಗಳಾಗುತ್ತೆ ನಿಮ್ಗೆ, ಅನುಭವಗಳಾದ್ಮೇಲೆ ನಂತರ ಬನ್ನಿ ನಾನು ಏನು ಅಂತ ಹೇಳ್ತೀನಿ ಅಂತ. ಅದನ್ನ ನಾವು ಪ್ರತಿಯೊಬ್ರು ಸುಮಾರು ಜನ ಕೇಳಿದ್ದಾರೆ ನನಗೆ. ಈ ಸಿನಿಮಾ ಅಲ್ಲಿ ಅದೊಂದು ಸಾಲ್ಯೂಷನ್ ಇದೆ ಅದು. ಯಾಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಸಿನಿಮಾ ಮಾಡೋದಾಗ್ಲಿ, ಆ ರಿಲೀಸ್ ಮಾಡುವಾಗ ಎಷ್ಟು ತೊಂದರೆಗಳಾಗುತ್ತೆ. ಯಾಕಂದ್ರೆ ಈಗಿನ ಅಟ್ ಪ್ರೆಸೆಂಟ್ ಅಲ್ಲಿ ನಾವು ಹೊಸಬ್ರು ಅಂದ್ರೆ ತುಂಬಾನೇ ಕಷ್ಟ. ಅದ್ರಲ್ಲಿ ಅದರಲ್ಲೂ ಒಂದು ಧೈರ್ಯ ಮಾಡಿದ್ದಾರೆ ಅಂದ್ರೆ ಅರುಣ್ ಸರ್ ನಿಜವಾಗ್ಲೂ ಅವ್ರ ಹ್ಯಾಟ್ಸ್ ಆಫ್. ಅದ್ರಲ್ಲಿ ಇದು ಈ ಹಳುಬ್ರು ಆಗ್ಲಿ ನಾವೇನ್ ಕಮ್ಮಿ ಇಲ್ಲ ಅಂದ್ಬಿಟ್ಟು ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಮಾತ್ರ ಮೂರು ಎಕ್ಸ್ಟ್ರಾರ್ಡಿನರಿ ಆಗಿದೆ. ಇರೋದೊಂದು ಫೈಟು, ನಂದೊಂದು ಫೈಟ್ ಇದೆ ಇದರಲ್ಲಿ. ಆಮೇಲೆ ಕ್ಲೈಮ್ಯಾಕ್ಸ್ ಅಷ್ಟೇ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಯಾಕಂದ್ರೆ ಒಂದೊಂದು ಸನ್ನಿವೇಶಗಳು ಎಲ್ಲರಿಗೂ ಎಳ್ಕೊಂಡು ಹೋಗುತ್ತೆ ನಮಗೆ. ಸಿನಿಮಾ ಮಾಡೋದ್ಕಿಂತ ರಿಲೀಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಆ ಸಿನಿಮಾ ಎಷ್ಟು ಕಷ್ಟಪಟ್ಟಿದ್ದಾರೆ. ನನ್ಗಂತೂ ಅನ್ಸಿರೋದು, ನನ್ಗನ್ಸಿದೇನು ಅಂದ್ರೆ ಅರುಣ್ ಸರ್ ಅನುಭವ ನಿಜವಾಗ್ಲೂ ಆ ಸಿನಿಮಾ ಮಾಡಿರೋ ಕಷ್ಟ ಎಲ್ಲ ಇವ್ರು ಕಷ್ಟಪಟ್ಟಿದ್ದಾರೆ, ಅಷ್ಟು ಕಷ್ಟಪಟ್ಟಿದ್ದಾರೆ. ಆ ಕಷ್ಟಗಳನ್ನ ಸಿನಿಮಾ ರೂಪದಲ್ಲಿ ತೋರಿಸಿದ್ದಾರೆ. ಇದೇ ತಿಂಗಳು 19ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ರು ಥಿಯೇಟರ್ ಅಲ್ಲೇ ಬಂದು ನೋಡಿ, ಕುಟುಂಬ ಸಮೇತ ಎಲ್ಲರೂ ಬಂದು ನೋಡಿ ಈ ಸಿನಿಮಾನ ಆಶೀರ್ವಾದ ಮಾಡಿ ಅಂತ.
ಹೇಗಿದೆ ಸಿನಿಮಾ ನೋಡಿದೀರಾ? ನಿಮ್ಗೆ ಏನ್ ಅನ್ನಿಸ್ತು? ನಿಮ್ಮ ಒಂದು ಮ್ಯೂಸಿಕ್ ಸಾಂಗ್ಗಳೇಗಿದೆ?
ಅರುಣ್ ಅವರು ಪ್ರೆಸ್ ಮೀಟ್ ಇದೆ, ನೀವು ಬರಬೇಕು ಸಂಗೀತ ನಿರ್ದೇಶಕರು ಅಂದಾಗ ನಾನು ತುಂಬಾ ಟೆನ್ಷನ್ ಅಲ್ಲಿ ಬಂದೆ. ಬಸ್ನಲ್ಲಿ ಜರ್ನಿ ಮಾಡ್ಕೊಂಡು ಬಂದೆ ನಾನು. ಹೇಗಿದೆ, ಹೇಗಿದೆಯೋ, ಹೇಗಿದೆಯೋ ಅಂತ ತುಂಬಾ ಟೆನ್ಷನ್ ಇತ್ತು. ಹೇಗ್ ಸಂಗೀತ ಮಾಡಿದೇನೋ ಗೊತ್ತಿಲ್ಲ, ಹೊಸ ಅನುಭವ, ಹೇಗ್ ಬಂದಿದೆ ಏನೋ ಅಂತ. ಆದ್ರೆ ಪ್ರೀಮಿಯರ್ ಶೋ ಅಲ್ಲಿ ಅದು ಎಲ್ಲ ಪ್ರೀಮಿಯರ್ ಶೋ ನೋಡಿದ ಮೇಲೆ ಈ ಎಲ್ಲ ಆತಂಕ ನನಗೆ ಹೊರಟೋಗಿದೆ. ತುಂಬಾ ನಿರಾಳವಾಗಿ ಪ್ರೀಮಿಯರ್ ಶೋ ನೋಡ್ಕೊಂಡು ಹೊರಗೆ ಬಂದಿದ್ದೀನಿ. ನಾನು ಹೇಳಿದ್ನಲ್ಲ, ಇವರೆಲ್ಲರೂ ಹೇಳ್ದಂಗೆ ನಮ್ಮ ಹಿರಿಯ ಕಲಾವಿದರು, ಇಲ್ಲಿ ಕಥೆಯೇ ಒಂದು ಹೀರೋ. ಎಲ್ಲಿಯೂ ಕೂಡ ಮುಂದೆ ಹೀಗಾಗತ್ತೆ ಸಿನಿಮಾ, ಹೀಗಾಗತ್ತೆ, ಇಷ್ಟೇನಾ ಬಿಡು ಅಂತ ಎಲ್ಲೂ ಕೂಡ ಅನ್ಸಲ್ಲ. ಕ್ಲೈಮ್ಯಾಕ್ಸ್ ಅಂತೂ ನೀವು ಅದ್ಭುತವಾಗಿ ನಗಾಡಿ ಹೊರಗೆ ಬರ್ತೀರಾ.
ಮಾಸ್ ಸಿನಿಮಾಗಳ ಮಧ್ಯೆ ಒಂದು ಹಾಸ್ಯ ಸಿನಿಮಾ ಬರ್ಬೇಕು ಅಂದ್ರೆ ಅದೇನು ಸಣ್ಣ ಮಾತಲ್ಲ, ಭಾರಿ ಕಷ್ಟನೇ ಇದೆ. ಆಡಿಯನ್ಸ್ ನಿಮ್ ಸಿನಿಮಾನ ಯಾವ ರೀತಿ ನೋಡ್ತಾರೆ?
ಆಡಿಯನ್ಸ್ ನೋಡ್ತಾರೆ ಸರ್. ಆದ್ರೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲ ಹಿರಿಯ ಕಲಾವಿದರು ತುಂಬಾ ದೊಡ್ಡ ದೊಡ್ಡವರಿದ್ದಾರೆ, ತುಂಬಾ ದೊಡ್ಡ ದೊಡ್ಡವರಿದ್ದಾರೆ. ನಮ್ಮ ಚಿತ್ರರಂಗ ಯಾರಿಗೂ ಎಲ್ಲಾರನ್ನೂ ಒಂದೇ ದೃಷ್ಟಿಯಲ್ಲಿ, ಹೊಸೊಬ್ರು, ಮಾಸ್ ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ ಸರ್. ಅದು ನಾವು ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ನಾವು ಕಾಲಿಟ್ಟಿದ್ದೀವಿ ಅಂದ್ರೆ ಅದು ನಮ್ಮ ಪುಣ್ಯ ಸರ್.
ನಿಮ್ಗೂ ಮತ್ತೆ ನಿರ್ದೇಶಕರಿಗೆ ಯಾವ ರೀತಿ ಸಂಬಂಧ ಸರ್? ಅಂದ್ರೆ ನೀವೇನ್ ಗೆಳೆಯರ ಅಥವಾ ಇಂಡಸ್ಟ್ರಿ ಜೊತೆ ಪರಿಚಯ ಆಗಿದ್ದಾರೆ?
ಇಲ್ಲ ಸರ್, ನನ್ನ ಮತ್ತೆ ನಿರ್ದೇಶಕರಾದ ಅರುಣ್ ಅವರ ಸಂಬಂಧ ಗೆಳೆತನ ಸುಮಾರು 25 ವರ್ಷದ್ದು. ಒಟ್ಟಿಗೆ ಕಾಲೇಜಲ್ಲಿ ಹೋಗ್ತಿದ್ವಿ. ಅವರು ಬಹುಮುಖ ಪ್ರತಿಭೆ ಅದು. ಇತ್ಲಾಗೆ ಲಿರಿಕ್ಸ್ ಬರೀತಾರೆ. ಈ ಸಿನಿಮಾದಲ್ಲಿ ಅವ್ರದ್ದು ಎಲ್ಲ ನಾನು ಏನು ಅಂತ ತೋರಿಸಿದ್ದಾರೆ ಅವರು. ಅದೇ ಜನ ಗೆಲ್ಲಿಸ್ಬೇಕು ಸರ್ ಈ ಚಿತ್ರನ.
ಅಂದ್ರೆ ನಿಮಗೆ ಅವಕಾಶ, ನಿಮಗೆ ಅಂದ್ರೆ ಫ್ರೆಂಡ್ ಅಂತಾನೆ ಕೊಡ್ಬೇಕು ಅಂತಾನ ಅಥವಾ ಯಾವ ರೀತಿ ನಿಮ್ಗೆ ಅವಕಾಶ?
ಫ್ರೆಂಡ್ ಅಂತಾನೂ ಇರ್ಬೋದು, ಮತ್ತೆ ಇಮ್ತಿಯಾಜ್ ಅವರ ಹತ್ರ ಒಂದು ಟ್ಯಾಲೆಂಟ್ ಇದೆ, ಇದನ್ನು ಹೊರಗೆ ತರಬೇಕು. ಹೊಸಬ್ರಿಗೆ ಅಷ್ಟು ಬೇಗ ಯಾರು ಕೊಡಲ್ಲ ಸರ್.
ಇಲ್ಲ, ಅದಕ್ಕೆ ಈ ಕ್ವಶನ್ ಏನು ಅಂತ ಹೇಳಿದ್ರೆ, ನೀವು ಹೊಸಬ್ರು, ನಿರ್ದೇಶಕರು ಹೊಸಬ್ರು, ಕೆಲವೊಂದು ಪಾತ್ರಗಳು ಹೊಸಬ್ರು, ಸೀನಿಯರ್ ಆಕ್ಟರ್ಗಳು ಬಿಟ್ಟರೆ ಎಲ್ಲ ಹೊಸಬ್ರು. ಯಾವ ರೀತಿ ನಿಮ್ಮ ನಿರ್ದೇಶನ?
ಇಲ್ಲ ಇಲ್ಲ, ಈ ಚಿತ್ರದಲ್ಲಿ ಆಕ್ಟ್ ಮಾಡಿರುವ ಎಲ್ಲಾ ಸೀನಿಯರ್ ಆಕ್ಟರ್ ಕೂಡ ನಮಗೆ ಬೆನ್ನು ತಟ್ಟಿದ್ದಾರೆ. ನೀವು ಮಾಡ್ತೀರಾ ಮಾಡಿ, ತುಂಬಾ ಸಂತೋಷದಿಂದ ಬಂದು ಮಾಡಿದ್ದಾರೆ ಸರ್ ಎಲ್ಲಾ ಹಿರಿಯ ಕಲಾವಿದರು. ಅದೇ ಅದರಲ್ಲಿ ಕೆಲವೊಬ್ರು ನಮ್ಮ ಮಧ್ಯೆ ಇಲ್ಲ. ಆಮೇಲೆ ಅರುಣ್ ಅವರು ಒಂದು ಮಾತು ಹೇಳಿದ್ದಾರೆ, ಈ ಚಿತ್ರದಲ್ಲಿ ಏನೇ ಲಾಭ ಆದ್ರೂ ಯಾರು ತುಂಬಾ ಕಷ್ಟದಲ್ಲಿದ್ದಾರೆ ಹಿರಿಯ ಕಲಾವಿದರು ಚಿತ್ರರಂಗದಲ್ಲಿ, ಅವರಿಗೆ ನಾವು ಸಹಾಯ ಮಾಡ್ತೇವೆ ಅಂತ. ಇದು ಒಂದು ಅದ್ಭುತವಾದ ಮಾತಾಡಿದ್ದಾರೆ ಅವರು. ಕೊನೆಯದಾಗಿ ಜನವರಿ 19ನೇ ತಾರೀಕು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಆಗ್ತಿದೆ. ಎಲ್ಲ ಕರ್ನಾಟಕದ 6 ಕೋಟಿ ಜನತೆ ನಮಗೆ ಸಿನಿಮಾ ಬಂದು ನೋಡಿ ಆಶೀರ್ವದಿಸಬೇಕಾಗಿ ಕೇಳ್ಕೊಳ್ತೇವೆ ಸರ್.